ಭತ್ತ ಹಾಗೂ ಮೆಕ್ಕೆಜೋಳ ಬೆಳೆಗಳಿಗೆ ಬೆಂಬಲ ಬೆಲೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೊನ್ನಾಳಿ ಮಂಡಲದಿಂದ ನವೆಂಬರ್ 18ರಂದು ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕುಗಳ ಬಂದ್ಗೆ ಕರೆ ನೀಡಲಾಗಿದೆ. ರಾಜ್ಯ ಸರ್ಕಾರದ ವೈಫಲ್ಯ, ಬೆಲೆ ಏರಿಕೆ, ಅತಿವೃಷ್ಟಿಯಿಂದ ಹಾನಿಯಾದ ಮನೆಗಳಿಗೆ ಪರಿಹಾರ ಬಿಡುಗಡೆ ಮಾಡುವುದು ಸೇರಿದಂತೆ ಭತ್ತ ಹಾಗೂ ಮೆಕ್ಕೆಜೋಳ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಿ ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕುಗಳ ಬಂದ್ಗೆ ಕರೆ ನೀಡಲಾಗಿದೆ. ಅವಳಿ ತಾಲೂಕುಗಳ ಜೊತೆಗೆ ತಾಲೂಕಿನ ಎಲ್ಲ ಹೋಬಳಿಗಳಲ್ಲೂ ಬಂದ್ಗೆ ಕರೆ ನೀಡಿದ್ದು, ನವೆಂಬರ್ 18ರಂದು ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಬಂದ್ ನಡೆಯಲಿದ್ದು, ಈ ಬಂದ್ಗೆ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ವರ್ತಕರು, ಕಿರಾಣಿ ಅಂಗಡಿ ಮಾಲೀಕರು, ಹೋಟೆಲ್ ಮಾಲೀಕರು, ಖಾಸಗಿ ಬಸ್ ಮಾಲೀಕರು, ಸರ್ಕಾರಿ ಹಾಗೂ ಖಾಸಗಿ ಶಾಲಾ ಕಾಲೇಜುಗಳು ಬೆಂಬಲ ನೀಡುವುದರ ಜೊತೆಗೆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಮನವಿ ಮಾಡಿದ್ದಾರೆ.
बोलो भारत माता की, बोलो भारत माता की, भारतीय जनता पार्टी की, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ಯಡಿಯೂರಪ್ಪನವರಿಗೆ, ಕೇಂದ್ರದವರಿಗೆ, ಎಂಪಿ ರೇಣುಕಾಚಾರ್ಯರಿಗೆ.
ನಾಳೆ ಮಂಗಳವಾರ ಬೆಳಗ್ಗೆ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ ಮಂಡಲದಿಂದ ತಾಲೂಕಿನಲ್ಲಿ ಈ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತವಾಗಿರೋದ್ರಿಂದ ಹೊನ್ನಾಳಿ ತಾಲೂಕಿನಿಂದ ಈ ಏನು ತಾಲೂಕನ್ನ ಸ್ಟ್ರೈಕ್ ಮಾಡಬೇಕು ಅಂತ ಏನು ನಮ್ಮ ಸನ್ಮಾನ್ಯ MP Renukacharya ನೇತೃತ್ವದಲ್ಲಿ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ನಾಳೆ ಯಾವುದೇ ಅಂಗಡಿ ಮತ್ತೆ ಯಾವುದೇ ವ್ಯವಹಾರ ವಹಿವಾಟು, ಆಸ್ಪತ್ರೆ, ಮೆಡಿಕಲ್ ಶಾಪ್ ಎರಡು ಬಿಟ್ಟು ಉಳಿದ ಎಲ್ಲ ಸರ್ಕಾರಿ ಕಚೇರಿಗಳಿಂದ ಹಿಡಿದು ನಾಳೆ ಬಂದ್ ಆಗ್ಬೇಕು.
ನಾಳೆ ತಾವೆಲ್ಲ ಬಂದ್ಗೆ ಸಹಕಾರ ಕೊಡಬೇಕಂತ ಹೇಳಿ ವಿನಂತಿ ಮಾಡ್ತೀವಿ. ಭಾರತ್ ಮಾತಾ ಕಿ. ನ್ಯಾಮತಿಯ ಸಮಸ್ತ ರೈತ ಬಾಂಧವರೇ, ಸಾರ್ವಜನಿಕ ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ಮಂಡಲ ವತಿಯಿಂದ ಹೊನ್ನಾಳಿ, ನ್ಯಾಮತಿ, ಸುರುವನ್ನೆ, ಸವಳಂಗ, ಚೀಲೂರು, ಕುಂದೂರು, ಬೆಳಗುತ್ತಿ, ಮಲ್ಲಿಗೆಗಳಲ್ಲಿ ಬಂದ್ಗೆ ಕರೆಯನ್ನು ಕೊಟ್ಟಿದ್ದೀವಿ. ರೈತ BPL card ರದ್ದು ಮಾಡಬಾರ್ದು. ಗ್ರಾಮ ಪಂಚಾಯಿತಿ, ಪುರಸಭೆ, ಪಟ್ಟಣ ಪಂಚಾಯಿತಿಗೆ ಇದುವರೆಗೂ ರಾಜ್ಯ ಸರ್ಕಾರ ಅಧಿಕಾರ ನಮ್ಮ ಸರ್ಕಾರ ಅವಧಿಯಲ್ಲಿ ಈ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅವಧಿಯಲ್ಲಿ ಅಂಗಡಿಗೆ ಮನೆಗಳನ್ನು ಬಿಡುಗಡೆ ಮಾಡ್ತೀವಿ, 5 ಲಕ್ಷ, 3 ಲಕ್ಷ. ಸರ್ಕಾರ ಇದು ಸಂಜೆ 6ವರೆಗೆ ಬಂದ್ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತೀವಿ. ನಾಳೆ ದಯಮಾಡಿ ಶಾಲಾ ಕಾಲೇಜ್ ಬಂದಿದೆ, ಬಸ್ಗಳು ಬರಲ್ಲ. ನಾಳೆ ಎಲ್ಲ ಬಂದಿಗೆ ಸಹಕಾರ ಕೊಡ್ರಿ. ಮೆಡಿಕಲ್ ಶಾಪು, ಹಾಸ್ಪಿಟ್ಲು, ಹಾಲು, ತರಕಾರಿ ಹೊರತುಪಡಿಸಿ ಎಲ್ಲ ಬಂದಿದೆ. ದಯಮಾಡಿ ನಾಳೆ ಬೇಕರಿಯವರು, ಕಿರಾಣಿ.
Honnali Nyamathi bandh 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 bandh. ಪಟ್ಟಣ ಪಂಚಾಯತಿ, ಪುರಸಭೆ, ಗ್ರಾಮ ಪಂಚಾಯತಿಗೆ ಮನೆಗಳನ್ನ, ಆಶ್ರಯ ಮನೆಗಳನ್ನ ಬಿಡುಗಡೆ ಮಾಡಿಲ್ಲ. ಹಳ್ಳಿ ತಾಲೂಕಿನ ರಸ್ತೆ ತಕ್ಷಣ ದುರಸ್ತಿ ನಮ್ಮ ಸರ್ಕಾರ ಅವಧಿಯಲ್ಲಿ 5 ಲಕ್ಷ 3 ಲಕ್ಷ ಮನೆಗಳನ್ನು ಅಂತೇಳಿ ನಾಳೆ ಹೊನ್ನಾಳಿ, ನ್ಯಾಮತಿ, ಸುರವನ್ನಿ, ಸವಳಂಗ ಸಂಜೆ 6 ಗಂಟೆವರೆಗೂ ಬಂದ್ ಮಾಡ್ಬೇಕಂತೇಳಿ ಎಲ್ಲ ವರ್ತಕರಲ್ಲಿ ವಿನಂತಿ. ಎಲ್ಲ ಬಸ್ಗಳಿಲ್ಲ, ಆಟೋ ಇಲ್ಲ, ಎಲ್ಲ ಅಂಗಡಿಗಳು ಬಂದ್ ಮಾಡಬೇಕು. ಬೆಳಗ್ಗೆ 6ರಿಂದ ಸಂಜೆ 6 ಗಂಟೆವರೆಗೂ ಹೊನ್ನಾಳಿ, ನ್ಯಾಮತಿ, ಸುರವನ್ನಿ, ಬೆಳಗುತ್ತಿ, ಮಲ್ಲಿಗೆಹಳ್ಳಿ, ಸವಳಂಗ, ಕೀರೂರು, ಬೆಂಗಳೂರು ಎಲ್ಲ ಮೆಡಿಕಲ್ ಶಾಪ್, ಹಾಸ್ಪಿಟಲ್ ಹೊರತುಪಡಿಸಿ ಎಲ್ಲ ವ್ಯಾಪಾರ ವಹಿವಾಟುಗಳು ಬಂದ್ ಮಾಡ್ಬೇಕು. ದಯಮಾಡಿ ಬರ್ಬೇಡಪ್ಪ. ನಾಳೆ ಒಂದ್ ದಿವಸ ಸಹಕಾರ ಕೊಡ್ರಿ, ಹಾಸ್ಪಿಟಲ್ ಇರುತ್ತೆ. ನಾಳೆ ಬಂದಿಗೆ ಸಹಕಾರ ಕೊಡ್ಬೇಕಂತೇಳಿ ಎಲ್ಲರಲ್ಲಿ ವಿನಂತಿ ಮಾಡ್ತೀವಿ. ಆಟೋ ಚಾಲಕರು, ಆಟೋ ಮಾಲೀಕರು, ನಾಳೆ ಒಂದ್ ದಿವಸ ದಯವಿಟ್ಟು, ಇದು ನಿಮಗೋಸ್ಕರ. ಪೆಟ್ರೋಲ್ ಡೀಸೆಲ್ ದರ ಮೇಲೆ ಸೆಸ್ ಜಾಸ್ತಿ ಮಾಡಿದೆ ಸರ್ಕಾರ. ದಯವಿಟ್ಟು ಬರ್ತಕ್ಕಂಥ ನಾಳೆ ಐಸ್ ಕ್ರೀಮ್ ಅದು ಪ್ರಾರಂಭ ಮಾಡಂಗಿಲ್ಲ. ಐಸ್ ಕ್ರೀಮ್ ಬಂದ್ ಮಾಡ್ಬೇಕಪ್ಪ. ನಾಳೆ ಎಲ್ಲ ಬಂದ್ ಮಾಡ್ಬೇಕು ದಯವಿಟ್ಟೆಲ್ಲ. ನಾಳೆ ಎಲ್ಲ ಬಂದ್ ಮಾಡಿ. ನಾಳೆ ಬೆಳಿಗ್ಗೆ 6ರಿಂದ ಸಂಜೆ 6 ಗಂಟೆವರೆಗೂ ದಯವಿಟ್ಟು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀವಿ. ಇದು ನಿಮಗೋಸ್ಕರ, ರೈತರಿಗೋಸ್ಕರ ಹೋರಾಟ. ರೈತರಿದ್ರೆ ನೀವು, ನೀವಿದ್ರೆ ನಾವು. ಹಾಗಾಗಿ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತೀವಿ. ಅನಾಹುತ ಆದ್ರೆ ನೀವೇ ಜವಾಬ್ದಾರಿ, ನಾವಲ್ಲ. ಮೊನ್ನೆ ನೋಡಿ ಮುಧೋಳಲ್ಲಿ ಯಾವ ರೀತಿ ಗಲಾಟೆಗಳಾದವು. ನಾಳೆ ಇದು ರೈತರಿಗೋಸ್ಕರ ಮಾಡ್ತಕ್ಕಂಥ ಹೋರಾಟ. ರೈತರು ಬೆಳೆದಿರ್ತಾನೆ, ನಿಮ್ಮ ಪೋಷಕರು ಬೆಳೆದು ನಾವೆಲ್ಲ ಊಟ ಮಾಡಿದ ಮಕ್ಕಳು ನೀವಿರ್ಬೋದು. ನಿಮ್ಮನ್ನು ಶಾಲಾ ಕಾಲೇಜಿಗೆ ಫೀಸ್ ಎಲ್ಲ ಜಾಸ್ತಿ ಆಗಿತ್ತಾನೆ, ಹೌದನಮ್ಮ? ಇಂಥ ಸಂದರ್ಭದಲ್ಲಿ ರಸ್ತೆಗಳು ಹಾಳಾಗಿದಾವನಮ್ಮ. ನೋಡಿ, ನಮ್ಮ ಕಾಲದಲ್ಲಿ ಇದೆಲ್ಲ ಕಟ್ಟಡಗಳಾಗಿದ್ದು, ರಸ್ತೆಗಳು, ಕುಡಿಯೋ ನೀರೆಲ್ಲ ಮಾಡಿಸಿದ್ವಿ. ಈ ಸರ್ಕಾರ ಅಭಿವೃದ್ಧಿಗೆ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಬರೀ ಮಕ್ಕಳು ಎಲ್ಲ 250 ವಿದ್ಯುತ್, 250 ಇದು ಯೂನಿಟ್ ಫ್ರೀ, ಎಲ್ಲ ರೇಟ್ ಜಾಸ್ತಿ ಮಾಡ್ತಾರೆ. KSRTC ಬಸ್ಸೇ ಇಲ್ಲ. ಹಿಂದೆ ನಾವು ಬಿಡಿಸಿದ ಬಸ್ಗಳು ಡಿಪೋ ಇದಾವೆ. ಹಾಸ್ಪಿಟ್ಲು, ಶಾಲಾ ಕಾಲೇಜ್ ಕುಡಿಯೋ ನೀರು ಮಾಡಿಸಿದ್ದು ಏನೂ ಈ ಸರ್ಕಾರ ಆಗ್ತಾ ಇಲ್ಲ. ರಸ್ತೆಗಳಂತೂ ಹಾಳಾಗೋಗಿದೆ, ಹೋದನಮ್ಮ. ಸ್ವರ್ಗದ ಬಾಗಿಲಿಲ್ಲ, ನರಕ ರಸ್ತೆಗಳು. ಇಂಥ ಒಂದು ಸರ್ಕಾರ ವಿರುದ್ಧವಾಗಿ ನಾಳೆ ಶಾಲಾ ಕಾಲೇಜುಗಳು, ಬಸ್ಗಳು ಎಲ್ಲ ಬಸ್ ಮಾಲೀಕರು ನಾಳೆ ಯಾರು ಬಸ್ ಬಿಡಲ್ಲ ವಿನಂತಿ ಮಾಡಿದ್ವಿ. ಅದಕ್ಕೋಸ್ಕರ ನಿಮ್ಗೆ ವಿನಂತಿ ಮಾಡಕ್ಕೆ ಬಂದ್ವಿ. BPL card ರದ್ದು ಮಾಡಿದರೆ ನಾಳೆ ಊಟಕ್ಕೂ ಕತ್ತರಿ ಆಗುತ್ತೆ. ಅದಕ್ಕೋಸ್ಕರ ಹೋರಾಟವನ್ನು ಮಾಡ್ತಿದ್ದೀವಿ. ನೀವೆಲ್ಲ ನಾಳೆ ಬರಬಾರ್ದೇನಮ್ಮ? ನಾಳೆ ಅಧಿಕೃತ ರಜಾ ಘೋಷಣೆ ಮಾಡೋಕ್ಕಲ್ಲ. ಕಾಲೇಜ್ ಪ್ರಿನ್ಸಿಪಾಲ್, ಹೈಸ್ಕೂಲು ಅಧಿಕೃತ ರಜಾ ಘೋಷಣೆ ಮಾಡೋಕ್ಕಲ್ಲ, ಬಸ್ಗಳಿರಲ್ಲ. ನಾಳೆ ನೀವೆಲ್ಲ ಬಂದು ಬೆಂಬಲ ಕೊಡ್ಬೇಕಂದ್ರೆ ರೈತರ ಮಕ್ಕಳಂದ್ರೆ ನಾಳೆ ಬರಬಾರ್ದೇನಮ್ಮ? ಬರ್ತೀರಾ? ಬರ್ತೀರಾ ಮಕ್ಕಳು? ಹೇಳ ಗಂಡ್ಮಕ್ಳು ಹೇಳ್ರಲ್ಲ, ನಾಳೆ ಒಂದು ದಿವಸ. ಭಾರತ್ ಮಾತಾ ಕಿ.